ಹಾಯ್, ಹಲೋ, ನಮಸ್ಕಾರ. Welcome to Dyavakka creation YouTube channel. Ragi rotti chapati ಥರ ಸ್ಮೂತಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ರೆಸಿಪಿನ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು, ಈಸಿಯಾಗಿರುತ್ತೆ. ಹಾಗಿದ್ರೆ ಹೇಗೆ ಮಾಡ್ಕೋಬೋದು ಅಂತ ನೋಡ್ಕೊಂಬರೋಣ ಬನ್ನಿ.
ಇವತ್ತು ರಾಗಿ ರೊಟ್ಟಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ರಾಗಿ ರೊಟ್ಟಿ ಮಾಡ್ಲಿಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈ ಲೋಟಲ್ಲಿ ಒಂದು ಲೋಟ ನೀರು, ಈ ನೀರು ಕಾಯಬೇಕು. ಇದರಲ್ಲಿ ಒಂದು ಸ್ಪೂನು ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಗಂಟಾಗಬಾರ್ದು. ಒಂದು ಸ್ಪೂನು ಸಾಲ್ಟು. ಇದು ಇವಾಗೆಲ್ಲ ನೀರು ಕುದ್ದಿದೆ. ಇವಾಗ ಇದು ಒಂದು ಗ್ಲಾಸ್ನಷ್ಟು ರಾಗಿ ಹಿಟ್ಟು ಹಾಕ್ಕೊಳ್ಬೇಕು. ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು ಗಂಟು ಹಾಕ್ದಿರೋ ಹಾಗೆ. ಇದು ಸ್ವಲ್ಪ ಬಿಸಿ ಆರಬೇಕು. ಆರಾದಮೇಲೆ ಒಂದು ಸ್ವಲ್ಪ ತುಪ್ಪ ಎಲ್ಲ ಹಾಕ್ಕೊಂಡು ಮಿಚ್ಕೊಳ್ಬೇಕು. ಒಂದು ಸ್ಪೂನ್ ತುಪ್ಪ ಹಾಕೋಬೇಕು ಮೊದಲು. ಈಗ ಅದನ್ನು ಹಿಟ್ಟನ್ನು ಹಾಕ್ಕೊಳ್ಬೇಕು. ಈಗೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಹದ ಬರಬೇಕಿದು ರೊಟ್ಟಿ ಮಾಡೋಕ್ಕೆ ಹದ ಸ್ಮೂತಾಗಿ ಚಪಾತಿ ಥರನೇ ಬರುತ್ತೆ. ಈ ರಾಗಿ ರೊಟ್ಟಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಸಿಯಾಗಿ ತುಂಬ ಸುಲಭವಾಗಿ ಬೇಗನೆ ಮಾಡ್ಕೋಬೋದು. ತುಂಬ ಸ್ಮೂತಾಗಿ ಚಪಾತಿ ಥರನೇ ಬರುತ್ತೆ. ಜೋಳದ ರೊಟ್ಟಿ ಒಂದೇ ತಿಂದು ಬೇಜಾರಾಗಿದ್ದರೆ ರಾಗಿ ರೊಟ್ಟಿನೂ ಮಾಡಿಕೊಂಡು ತಿನ್ಬೋದು. ಚಪಾತಿ ಪಲ್ಯ ಥರ ಇದು ಇದರಲ್ಲೂ ಪಲ್ಯ ಮಾಡ್ಕೊಂಡು ತಿನ್ಬೋದು. ಇದು ಈಗ ಹದ ಆಗಿದೆ. ಇದನ್ನು ಇವಾಗ ಒಂದು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ತೀಡಿ ಬೇಯಿಸ್ಕೊಬೇಕು.
ಈಗ ಇಷ್ಟೊಂದು ಸಣ್ಣದು ಉಂಡೆ ಮಾಡಿಕೊಂಡು ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಹಚ್ಚೋಕ್ಕೆ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕೆಳಗೆ ಹಿಂಗೆ ಹಿಟ್ಟು ಹಾಕಿ
ಒಂದು ಚಿಕ್ಕದಾಗಿ ರೊಟ್ಟಿ ಮಾಡ್ಕೋಬೇಕು. ನೋಡಿಷ್ಟು ಉಂಡೆ ಆಗಿದೆ. ಇದನ್ನ ಇವಾಗ ತೀಡ್ಕೋತಾ ಇದ್ದೀನಿ. ತೆವೆ ಕಾದಿದೆ. ಇವಾಗ ರೊಟ್ಟಿ ಹಾಕ್ತಾ ಇದ್ದೀನಿ. ಬೇಕಿದ್ರೆ ಒಂದು ಸ್ವಲ್ಪ ತುಪ್ಪ ಹಾಕೋಬೋದು. ರಾಗಿ ರೊಟ್ಟಿ ಇಷ್ಟು ನೋಡಿ ಈ ಥರ ಮಾಡ್ಕೋಬೋದು. ಸಾಫ್ಟಾಗಿ ಸ್ಮೂತ್ ಆಗಿರುತ್ತೆ, ರುಚಿನೂ ಇರುತ್ತೆ. ಜೋಳದ ರೊಟ್ಟಿ ಒಂದೇ ಥರ ತಿಂದು ಬೇಜಾರಾದಾಗ ಈ ಥರ ರಾಗಿ ರೊಟ್ಟಿನೂ ಮಾಡಿ ತಿನ್ಬೋದು. ಈಗ ನೋಡಿ ಹಿಂಗೆ ಹದ ಮಾಡಿಕೊಂಡು ಒಂದು ಸಣ್ಣ ಉರುಳೆನ ಈ ಥರ ಮಾಡಿಕೊಂಡು ಒಂದು ಚಿಕ್ಕದಾಗಿ ರೊಟ್ಟಿನ ತಟ್ಟಬೇಕು. ಸ್ವಲ್ಪ ಹಿಟ್ಟು ಕೆಳಗೆ ಹಾಕಿ ಈಗ ಒಂದು ಕೈಯಿಂದ ಬಡಿಬೇಕು, ಒಂದು ಕೈಯಿಂದ ತಿರುಗಿಸ್ಬೇಕು. ಇಷ್ಟ ಆಯ್ತು. ಇವಾಗ ಲಟ್ಟುಣಿಗೆಯಿಂದ ನಿಧಾನವಾಗಿ ಈ ಥರ ತೀಡಬೇಕು. ಈಗ ನೋಡಿ ಇಷ್ಟು ದೊಡ್ಡದಾಗಿದೆ ರೊಟ್ಟಿ. ಇವಾಗ ಇದನ್ನ ಹಂಚ ಮೇಲೆ ಹಾಕಿ ಬೇಯಿಸ್ಕೊಳ್ಬೇಕು.
ಬಿಸಿ ಬಿಸಿಯಾದ ರಾಗಿ ರೊಟ್ಟಿ, ಸಾಫ್ಟ್ ಸಾಫ್ಟ್ ಆಗಿರೋ ರಾಗಿ ರೊಟ್ಟಿ ಚಪಾತಿ ಥರ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.